Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಹದಿನಾರು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಜ್ಞಾನದ ಡಿಪಾರ್ಟ್ಮೆಂಟೇ ಬೇರೆ ಆಗಿದೆ, ಯೋಗದ ಡಿಪಾರ್ಟ್ಮೆಂಟೇ ಬೇರೆ ಆಗಿದೆ. ಯೋಗದ ಮೂಲಕ ಆತ್ಮ ಸತೋಪ್ರಧಾನ ಆಗುತ್ತದೆ. ಯೋಗವನ್ನು ಮಾಡುವುದಕ್ಕೋಸ್ಕರ ಏಕಾಂತದ ಅವಶ್ಯಕತೆ ಇದೆ. ಇಂದಿನ ಪ್ರಶ್ನೆಯಾಗಿದೆ, ಸ್ಥಿರವಾಗಿ ತಂದೆ ನೆನಪಿನಲ್ಲಿ ಸ್ಥಿತ ಆಗಲು ಆಧಾರ ಏನಾಗಿದೆ? ನಿರಂತರ ತಂದೆ ನೆನಪಿನಲ್ಲಿ ಸ್ಥಿತ ಆಗಲು ಆಧಾರ ಏನಾಗಿದೆ? ಉತ್ತರ, ನಿಮ್ಮ ಬಳಿ ಏನೆಲ್ಲ ಇದೆಯೋ ಆ ಸರ್ವಸ್ವವನ್ನು ನೀವೀಗ ಮರೆತು ಬಿಡಿ. ಈ ಶರೀರದ ನೆನಪು ಕೂಡ ನಿಮಗೆ ಬರಬಾರದು. ನಿಮ್ಮ ಸರ್ವಸ್ವವನ್ನು ಈಶ್ವರನ ಸೇವೆಯಲ್ಲಿ ತೊಡಗಿಸಿ. ಈ ಮಾತಿನಲ್ಲೇ ಪರಿಶ್ರಮ ಇದೆ. ಈ ರೀತಿ ಸರ್ವಸ್ವವನ್ನು ಸಮರ್ಪಣೆ ಮಾಡಿದಾಗ ಸ್ಥಿರವಾಗಿ ತಂದೆಯ ನೆನಪು ಇರುತ್ತದೆ. ನೀವು ಸರ್ವಸ್ವವನ್ನು ಪರಮಾತ್ಮ ತಂದೆಗೆ ಅರ್ಪಣೆ ಮಾಡಿದಾಗ ತಂದೆಯ ನೆನಪಿನಲ್ಲಿ ಸ್ಥಿರವಾಗಿ ಇರಲು ಸಾಧ್ಯ ಆಗುತ್ತದೆ. ಈಗ ಮಕ್ಕಳಾದ ನೀವು ಪ್ರೀತಿಯಿಂದ ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ, ನೀವು ತಂದೆಯನ್ನು ನೆನಪು ಮಾಡುವ ಕಾರಣ ನೆನಪಿಗೆ ರಿಟರ್ನ್ ಆಗಿ ನೆನಪು ಸಿಗುತ್ತದೆ. ಅಂದರೆ ನೀವು ತಂದೆಯನ್ನು ನೆನಪು ಮಾಡಿದರೆ ಪರಮಾತ್ಮ ತಂದೆ ನಿಮ್ಮನ್ನು ನೆನಪು ಮಾಡುತ್ತಾರೆ ಮತ್ತು ಪರಮಾತ್ಮ ತಂದೆ ನಿಮಗೆ ಶಕ್ತಿ ಅನ್ನುವ ಕರೆಂಟನ್ನು ಕೊಡುತ್ತಾರೆ. ಆ ಶಕ್ತಿ ಅನ್ನುವ ಕರೆಂಟ್ನ ಮೂಲಕ ನಿಮ್ಮ ಆಯಸ್ಸು ವೃದ್ಧಿಯಾಗುತ್ತದೆ ಮತ್ತು ಆತ್ಮ ಸದಾಕಾಲಕ್ಕೋಸ್ಕರ ಆರೋಗ್ಯವಂತ ಆತ್ಮ ಆಗುತ್ತದೆ. Omshanti. ಯೋಗ ಮತ್ತು ಜ್ಞಾನ ಅನ್ನುವ ಎರಡು ವಿಷಯ ಇದೆ. ಪರಮಾತ್ಮ ತಂದೆಯ ಬಳಿ ಬಹಳ ದೊಡ್ಡ ಖಜಾನೆ ಇದೆ. ಆ ಖಜಾನೆಯನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ನೀಡುತ್ತಿದ್ದಾರೆ. ತಂದೆಯನ್ನು ಯಾರು ಬಹಳಷ್ಟು ನೆನಪು ಮಾಡುತ್ತಾರೋ ಅವರಿಗೆ ಶಕ್ತಿ ಅನ್ನುವ ಕರೆಂಟ್ ಪರಮಾತ್ಮ ತಂದೆಯ ಮೂಲಕ ಜಾಸ್ತಿ ಪ್ರಾಪ್ತಿಯಾಗುತ್ತದೆ. ಏಕೆಂದರೆ ನೆನಪಿನ ಮೂಲಕ ನೆನಪು ಪ್ರಾಪ್ತಿಯಾಗುತ್ತದೆ. ನಾವು ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ರಿಟರ್ನ್ ಆಗಿ ತಂದೆಯ ನೆನಪು ನಮಗೆ ಪ್ರಾಪ್ತಿಯಾಗುತ್ತದೆ. ಇದು ಒಂದು ಕಾಯಿದೆಯಾಗಿದೆ. ಏಕೆಂದರೆ ಇಲ್ಲಿ ಮುಖ್ಯ ಮಾತೆ ತಂದೆಯ ನೆನಪಾಗಿದೆ ಎಂದು ಈ ರೀತಿ ತಿಳಿದುಕೊಳ್ಳಬೇಡಿ. ನನ್ನ ಬುದ್ಧಿಯಲ್ಲಿ ಬಹಳಷ್ಟು ಜ್ಞಾನ ಇದೆ, ಆದ್ದರಿಂದ ನಾನು ಪರಮಾತ್ಮ ತಂದೆಯನ್ನು ಬಹಳಷ್ಟು ನೆನಪು ಮಾಡುತ್ತಿದ್ದೇನೆ ಎಂದು ತಿಳಿದುಕೊಳ್ಳಬೇಡಿ. ಜ್ಞಾನದ ಡಿಪಾರ್ಟ್ಮೆಂಟೇ ಬೇರೆ ಆಗಿದೆ. ಯೋಗ ಬಹಳ ದೊಡ್ಡ ಸಬ್ಜೆಕ್ಟ್ ಆಗಿದೆ. ಜ್ಞಾನ ಯೋಗಕ್ಕಿಂತ ಸಣ್ಣ ಸಬ್ಜೆಕ್ಟ್ ಆಗಿದೆ. ಯೋಗದ ಮೂಲಕ ಆತ್ಮ ಸತೋಪ್ರಧಾನ ಆಗುತ್ತದೆ. ಏಕೆಂದರೆ ಯೋಗದಲ್ಲಿ ನೀವು ಬಹಳಷ್ಟು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರಾ. ನೆನಪನ್ನು ಮಾಡದೆ ಸತೋಪ್ರಧಾನ ಆಗುವುದು ಅಸಂಭವ ಮಾತಾಗಿದೆ. ಮಕ್ಕಳು ಇಡೀ ದಿನ ಪರಮಾತ್ಮ ತಂದೆಯನ್ನು ನೆನಪು ಮಾಡದೇ ಇದ್ದರೆ ಪರಮಾತ್ಮ ತಂದೆ ಕೂಡ ಮಕ್ಕಳನ್ನು ನೆನಪು ಮಾಡುವುದಿಲ್ಲ. ಮಕ್ಕಳು ಪರಮಾತ್ಮ ತಂದೆಯನ್ನು ಚೆನ್ನಾಗಿ ನೆನಪು ಮಾಡಿದರೆ ಪರಮಾತ್ಮ ತಂದೆಯನ್ನು ಮಕ್ಕಳು ನೆನಪು ಮಾಡುವ ಕಾರಣ ನೆನಪಿಗೆ ರಿಟರ್ನ್ ಆಗಿ ನೆನಪು ಸಿಗುತ್ತದೆ. ಅಂದರೆ ಮಕ್ಕಳು ತಂದೆಯನ್ನು ನೆನಪು ಮಾಡಿದರೆ ಪರಮಾತ್ಮ ತಂದೆ ಕೂಡ ಮಕ್ಕಳನ್ನು ನೆನಪು ಮಾಡುತ್ತಾರೆ. ಯಾರು ಪರಮಾತ್ಮ ತಂದೆಯನ್ನು ಚೆನ್ನಾಗಿ ನೆನಪು ಮಾಡುತ್ತಾರೋ ಪರಮಾತ್ಮ ತಂದೆ ಅಂತಹ ಮಕ್ಕಳನ್ನು ಆಕರ್ಷಣೆ ಮಾಡುತ್ತಾರೆ. ಇದು ಮಾಡಿ ಮಾಡಲ್ಪಟ್ಟಂತಹ ಆಟ ಆಗಿದೆ. ಈ ಆಟವನ್ನು ನೀವೀಗ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಬಹಳಷ್ಟು ಏಕಾಂತದ ಅವಶ್ಯಕತೆ ಇದೆ. ಅಂತ್ಯದಲ್ಲಿ ಬರುವಂತಹ ಮಕ್ಕಳಲ್ಲಿ ಯಾರು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುವಂತಹ ಆತ್ಮರಾಗಿದ್ದಾರೋ ಅವರು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಆಧಾರ ತಂದೆಯ ನೆನಪೇ ಆಗಿದೆ. ಈಗ ನೀವು ಬಹಳಷ್ಟು ಸಮಯ ತಂದೆಯ ನೆನಪಿನಲ್ಲಿ ಸ್ಥಿತ ಆಗಬೇಕು. ಯಾರು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುವಂತಹ ಆತ್ಮರಾಗಿದ್ದಾರೋ ಅವರಿಗೆ ಅವಶ್ಯವಾಗಿ ತಂದೆಯ ನೆನಪು ಜಾಸ್ತಿ ಇರುತ್ತದೆ. ನೆನಪಿನ ಮೂಲಕ ನೆನಪು ಪ್ರಾಪ್ತಿಯಾಗುತ್ತದೆ. ನಾವು ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ತಂದೆಯ ಮೂಲಕ ನಮಗೆ ರಿಟರ್ನ್ ಆಗಿ ನೆನಪು ಪ್ರಾಪ್ತಿಯಾಗುತ್ತದೆ. ಅಂದರೆ ತಂದೆ ಕೂಡ ನಮ್ಮನ್ನು ನೆನಪು ಮಾಡುತ್ತಾರೆ. ಯಾವಾಗ ಮಕ್ಕಳಾದ ನೀವು ಪರಮಾತ್ಮ ತಂದೆಯನ್ನು ಬಹಳಷ್ಟು ನೆನಪು ಮಾಡುತ್ತೀರೋ ಆಗ ಪರಮಾತ್ಮ ತಂದೆ ಕೂಡ ನಿಮ್ಮನ್ನು ಬಹಳಷ್ಟು ನೆನಪು ಮಾಡುತ್ತಾರೆ. ಪರಮಾತ್ಮ ತಂದೆ ತಮ್ಮನ್ನು ನೆನಪು ಮಾಡುವಂತಹ ಮಕ್ಕಳನ್ನು ಆಕರ್ಷಣೆ ಮಾಡುತ್ತಾರೆ. ಹೇಳುತ್ತಾರೆ ತಾನೆ, ಪರಮಾತ್ಮ ತಂದೆ ನಮ್ಮ ಮೇಲೆ ದಯೆಯನ್ನು ತೋರಿಸಿ, ಕೃಪೆಯನ್ನು ತೋರಿಸಿ ಎಂದು. ಈ ಜ್ಞಾನ ಮಾರ್ಗದಲ್ಲಿ ತಂದೆಯ ಮೂಲಕ ದಯೆಯನ್ನು ಪ್ರಾಪ್ತಿ ಮಾಡಿಕೊಳ್ಳಲು ನೀವು ತಂದೆಯನ್ನು ನೆನಪು ಮಾಡಬೇಕು. ನೀವು ಚೆನ್ನಾಗಿ ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ಸ್ವಾಭಾವಿಕವಾಗಿ ತಂದೆ ನಿಮ್ಮನ್ನು ಆಕರ್ಷಣೆ ಮಾಡುತ್ತಾರೆ. ಮತ್ತು ನೀವು ಜಾಸ್ತಿ ತಂದೆಯನ್ನು ನೆನಪು ಮಾಡಿದರೆ ತಂದೆಯ ಮೂಲಕ ಶಕ್ತಿ ಎನ್ನುವ ಕರೆಂಟ್ ಪ್ರಾಪ್ತಿಯಾಗುತ್ತದೆ. ಆತ್ಮದ ಆಂತರ್ಯದಲ್ಲಿ ವಿಚಾರ ಬರುತ್ತದೆ, ನಾನು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೇನೆ, ತಂದೆಯ ನೆನಪಿನ ಮೂಲಕ ನಾನೀಗ ಭರ್ಪೂರ್ ಆಗುತ್ತಿದ್ದೇನೆ. ತಂದೆಯ ನೆನಪು ಆತ್ಮನಾದ ನನ್ನನ್ನು ಸರ್ವ ಪ್ರಾಪ್ತಿಯಿಂದ ಭರ್ಪೂರ್ ಮಾಡುತ್ತದೆ. ಜ್ಞಾನ ಅಂದರೆ ಧನ ಸಂಪತ್ತಾಗಿದೆ. ನೆನಪಿನ ಮೂಲಕ ನೆನಪು ಪ್ರಾಪ್ತಿಯಾಗುತ್ತದೆ. ಪರಮಾತ್ಮ ತಂದೆಯನ್ನು ನಾವು ನೆನಪು ಮಾಡಿದರೆ ತಂದೆ ಕೂಡ ನಮ್ಮನ್ನು ನೆನಪು ಮಾಡುತ್ತಾರೆ. ಪರಮಾತ್ಮ ತಂದೆಯ ನೆನಪಿನ ಮೂಲಕ ನಾವು ಆರೋಗ್ಯವಂತರಾಗುತ್ತೇವೆ. ಪರಮಾತ್ಮ ತಂದೆಯ ನೆನಪಿನ ಮೂಲಕ ನಾವು ಪವಿತ್ರರಾಗುತ್ತೇವೆ. ತಂದೆಯ ನೆನಪಿನಲ್ಲಿ ಎಷ್ಟು ಶಕ್ತಿ ಇದೆ ಅಂದರೆ ತಂದೆಯ ನೆನಪಿನ ಮೂಲಕ ಇಡೀ ವಿಶ್ವವನ್ನೇ ನೀವು ಪವಿತ್ರ ವಿಶ್ವವನ್ನಾಗಿ ಮಾಡುತ್ತೀರಾ. ಆದ್ದರಿಂದ ಎಲ್ಲರೂ ಹೇ ಪರಮಾತ್ಮ ತಂದೆ, ನೀವು ಬಂದು ಪತಿತರನ್ನು ಪಾವನ ಮಾಡಿ ಎಂದು ತಂದೆಯನ್ನು ಕೂಗಿ ಕರೆಯುತ್ತಾರೆ. ಮನುಷ್ಯರಿಗೆ ಯಾವ ಜ್ಞಾನದ ಮಾತಿನ ಬಗ್ಗೆಯೂ ಸ್ವಲ್ಪ ಕೂಡ ಗೊತ್ತಿಲ್ಲ. ಮನುಷ್ಯರು ಸುಮ್ಮನೆ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಿರುತ್ತಾರೆ ಮತ್ತು ಮನುಷ್ಯರು ತಮ್ಮ ಸಮಯವನ್ನು ವ್ಯರ್ಥವಾಗಿ ಕಳೆಯುತ್ತಿರುತ್ತಾರೆ. ಏಕೆಂದರೆ ಮನುಷ್ಯರಿಗೆ ಪರಮಾತ್ಮ ತಂದೆಯ ಬಗ್ಗೆ ಗೊತ್ತಿಲ್ಲ.
ಮನುಷ್ಯರು ಬಲೆ ನವದಾ ಭಕ್ತಿಯನ್ನು ಮಾಡುತ್ತಾರೆ, ಶಿವನ ಮಂದಿರಕ್ಕೆ ಹೋಗುತ್ತಾರೆ, ಕಾಶಿಯಲ್ಲಿರುವ ಬಾವಿಯಲ್ಲಿ ಹಾರಿ ಶರೀರವನ್ನು ತ್ಯಾಗ ಮಾಡುತ್ತಾರೆ. ಆದರೆ ಅವರಿಗೆ ಯಾವ ಪ್ರಾಪ್ತಿಯೂ ಸಿಗುವುದಿಲ್ಲ. ಆ ಬಾವಿಯಲ್ಲಿ ಹಾರಿದಾಗ ಅಲ್ಲಿಯವರೆಗೂ ಅವರು ಎಷ್ಟೆಲ್ಲಾ ಪಾಪವನ್ನು ಮಾಡಿದ್ದಾರೋ ಆ ಪಾಪ ನಾಶ ಆಗುತ್ತದೆ. ಪುನಃ ಅವರು ಪುನರ್ಜನ್ಮವನ್ನು ಪಡೆದುಕೊಂಡ ನಂತರ ಹೊಸದಾಗಿ ವಿಕರ್ಮವನ್ನು ಮಾಡಲು ಪ್ರಾರಂಭ ಮಾಡುತ್ತಾರೆ. ಮಾಯೆ ತಕ್ಷಣ ಅವರನ್ನು ತಮ್ಮ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಳ್ಳುವಂತೆ ಮಾಡುತ್ತದೆ. ಮಾಯೆಯ ಬಂಧನದಲ್ಲಿ ಆ ಆತ್ಮರು ತಕ್ಷಣ ಸಿಕ್ಕಿ ಹಾಕಿಕೊಳ್ಳುತ್ತಾರೆ. ಕಾಶಿಯಲ್ಲಿರುವ ಬಾವಿಯಲ್ಲಿ ಹಾರಿದ ತಕ್ಷಣ ಏನೂ ಪ್ರಾಪ್ತಿ ಸಿಗುವುದಿಲ್ಲ. ಈಗ ನಿಮಗೆ ಗೊತ್ತಿದೆ, ಪತಿತ ಪಾವನ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಅಂದ ಮೇಲೆ ನಾವೀಗ ಆ ಪರಮಾತ್ಮ ತಂದೆಗೆ ಬಲಿಹಾರಿ ಆಗಬೇಕು. ಜಗತ್ತಿನ ಜನ ಶಿವಶಂಕರ ಇಬ್ಬರು ಒಬ್ಬರೇ ಆಗಿದ್ದಾರೆ ಎಂದು ತಿಳಿದುಕೊಂಡಿದ್ದಾರೆ. ಇದು ಅಜ್ಞಾನ ಆಗಿದೆ. ಪರಮಾತ್ಮ ತಂದೆ ಬಾರಿ ಬಾರಿಗೂ ತಿಳಿಸುತ್ತಾರೆ, ಮನ್ಮನಾಭವ ಅಂದರೆ ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ಆಗ ನೀವು ಪವಿತ್ರರಾಗುತ್ತೀರಾ. ನೀವೀಗ ಕಾಲದ ಮೇಲೆ ವಿಜಯವನ್ನು ಪಡೆದುಕೊಳ್ಳುತ್ತೀರಾ. ನೀವೀಗ ಎಷ್ಟು ಜಾಸ್ತಿ ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಪ್ರಯತ್ನ ಪಡುತ್ತೀರೋ ಅಷ್ಟು ಮಾಯೆ ವಿಘ್ನವನ್ನು ಹಾಕುತ್ತದೆ. ಏಕೆಂದರೆ ಮಾಯೆಗೆ ಗೊತ್ತಿದೆ, ಇವರು ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ನನ್ನ ಕೈಯನ್ನು ಬಿಟ್ಟು ಬಿಡುತ್ತಾರೆ ಎಂದು. ಏಕೆಂದರೆ ನೀವೀಗ ಪರಮಾತ್ಮ ತಂದೆಗೆ ಮಕ್ಕಳಾಗುತ್ತೀರಾ. ಪರಮಾತ್ಮ ತಂದೆಗೆ ಮಕ್ಕಳಾದರೆ ನೀವು ಸರ್ವಸ್ವವನ್ನು ತ್ಯಾಗ ಮಾಡಬೇಕಾಗುತ್ತದೆ. ಮಿತ್ರ ಸಂಬಂಧಿ, ಧನ ಸಂಪತ್ತು ಯಾವುದರ ನೆನಪು ನಿಮಗೆ ಬರಬಾರದು. ಒಂದು ಕತೆ ಕೂಡ ಇದೆ, ವಯಸ್ಸಾದಂತಹ ವ್ಯಕ್ತಿ ಕೋಲಿನ ಆಸರೆಯನ್ನು ಕೂಡ ಬಿಡಬೇಕಾಗುತ್ತದೆ ಎಂದು. ಇಲ್ಲಿ ಪರಮಾತ್ಮ ತಂದೆ ಎಲ್ಲಾ ವಸ್ತುಗಳ ನೆನಪಿನಿಂದ ನಮ್ಮನ್ನು ಮುಕ್ತ ಮಾಡುತ್ತಾರೆ. ಜಗತ್ತಿನ ಜನ ಶರೀರವನ್ನು ನೆನಪು ಮಾಡಬೇಡಿ ಎಂದು ಎಂದೂ ಹೇಳುವುದಿಲ್ಲ. ಇಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಶರೀರ ಹಳೆಯ ಶರೀರ ಆಗಿದೆ, ನೀವೀಗ ಈ ಶರೀರವನ್ನು ಮರೆತು ಬಿಡಿ ಎಂದು. ಭಕ್ತಿ ಮಾರ್ಗದ ಎಲ್ಲಾ ಮಾತನ್ನು ನೀವೀಗ ಬಿಟ್ಟು ಬಿಡಬೇಕು. ನೀವೀಗ ನಿಮ್ಮ ಸರ್ವಸ್ವವನ್ನು ಮರೆತು ಬಿಡಬೇಕು. ನೀವೀಗ ಸರ್ವಸ್ವವನ್ನು ಕೂಡ ಮರೆಯಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಎಲ್ಲವನ್ನೂ ಮರೆಯಿರಿ ಅಥವಾ ನಿಮ್ಮ ಬಳಿ ಏನೆಲ್ಲ ಇದೆಯೋ ಅದನ್ನು ಈಶ್ವರನ ಕಾರ್ಯದಲ್ಲಿ ತೊಡಗಿಸಿ. ಆಗ ನೀವು ತಂದೆಯ ನೆನಪಿನಲ್ಲಿ ಸ್ಥಿತ ಆಗಲು ಸಾಧ್ಯ. ಒಂದು ವೇಳೆ ನೀವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಬೇಕು ಎಂದು ಬಯಸಿದರೆ ಅವಶ್ಯವಾಗಿ ನೀವು ಬಹಳಷ್ಟು ಪರಿಶ್ರಮವನ್ನು ಪಡಬೇಕು. ನಿಮಗೆ ಶರೀರದ ನೆನಪು ಕೂಡ ಬರಬಾರದು. ನಾವು ಅಶರೀರಿಯಾಗಿ ಈ ಜಗತ್ತಿಗೆ ಬಂದಿದ್ದೆವು, ಈಗ ಅಶರೀರಿಯಾಗಿ ವಾಪಸ್ ಮನೆಗೆ ಹೋಗಬೇಕು. ಪರಮಾತ್ಮ ತಂದೆ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಪರಮಾತ್ಮ ತಂದೆಗೆ ಇಲ್ಲಿ ಯಾವುದೇ ಪ್ರಕಾರದ ಇಚ್ಛೆ ಇಲ್ಲ. ಇಲ್ಲಿ ಪರಮಾತ್ಮ ತಂದೆ ಸೇವೆಯನ್ನು ಮಾಡುತ್ತಾರೆ. ಪರಮಾತ್ಮ ತಂದೆಯ ಬಳಿ ಜ್ಞಾನ ಇದೆ. ಇಲ್ಲಿ ತಂದೆ ಮತ್ತು ಮಕ್ಕಳು ಒಟ್ಟಿಗೆ ಆಟವನ್ನು ಆಡುತ್ತಿದ್ದೀರಾ. ಇಲ್ಲಿ ಒಟ್ಟಿಗೆ ತಂದೆ ಮತ್ತು ಮಕ್ಕಳ ಆಟ ನಡೆಯುತ್ತಿದೆ. ಮಕ್ಕಳು ತಂದೆಯನ್ನು ನೆನಪು ಮಾಡುತ್ತೀರಾ. ಪುನಃ ತಂದೆ ಮಕ್ಕಳಿಗೆ ಸರ್ಚ್ ಲೈಟ್ ಅನ್ನು ಕೊಡುತ್ತಾರೆ. ಕೆಲವರು ಪರಮಾತ್ಮ ತಂದೆಯನ್ನು ಬಹಳಷ್ಟು ಆಕರ್ಷಣೆ ಮಾಡುತ್ತಾರೆ. ಯಾವ ಮಕ್ಕಳು ತಂದೆಯನ್ನು ಬಹಳಷ್ಟು ಸೆಳೆಯುತ್ತಾರೋ ಅಂತವರಿಗೆ ತಂದೆ ಕುಳಿತು ಶಕ್ತಿ ಅನ್ನುವ ಲೈಟ್ ಅನ್ನು ಕೊಡುತ್ತಾರೆ. ಅನೇಕ ಮಕ್ಕಳು ತಂದೆಯನ್ನು ಬಹಳಷ್ಟು ಆಕರ್ಷಣೆ ಮಾಡುವುದೇ ಇಲ್ಲ.
ಅನೇಕರು ತಂದೆಯನ್ನು ತಮ್ಮ ನೆನಪಿನ ಶಕ್ತಿಯ ಮೂಲಕ ಸೆಳೆಯುವುದೇ ಇಲ್ಲ. ಆಗ ಈ ಬ್ರಹ್ಮ ತಂದೆ ಕುಳಿತು ಶಿವ ತಂದೆಯನ್ನು ನೆನಪು ಮಾಡುತ್ತಿರುತ್ತಾರೆ. ಯಾವುದಾದರೂ ಸಮಯದಲ್ಲಿ ಯಾವುದಾದರೂ ಮಗುವಿಗೆ ಶಕ್ತಿ ಅನ್ನುವ ಕರೆಂಟನ್ನು ಕೊಡಬೇಕಾದ ಪರಿಸ್ಥಿತಿ ಬಂದರೆ ಬ್ರಹ್ಮ ತಂದೆಗೆ ನಿದ್ದೆ ಕೂಡ ಬರುವುದಿಲ್ಲ. ಯಾವುದಾದರೂ ಮಗುವಿಗೆ ಶಕ್ತಿ ಅನ್ನುವ ಕರೆಂಟನ್ನು ಕೊಡುವ ಪರಿಸ್ಥಿತಿ ಬಂದರೆ ಆ ಸಮಯದಲ್ಲಿ ಬ್ರಹ್ಮ ತಂದೆಗೆ ನಿದ್ದೆ ಕೂಡ ಬರುವುದಿಲ್ಲ. ಏಕೆಂದರೆ ಬ್ರಹ್ಮ ತಂದೆಗೆ ಸದಾ ಇದೇ ಮಾತಿನ ಚಿಂತೆ ಇರುತ್ತದೆ, ನಾನೀಗ ಇಂತಹ ಮಗುವಿಗೆ ಶಕ್ತಿ ಅನ್ನುವ ಕರೆಂಟನ್ನು ಕೊಡಬೇಕು ಎಂದು. ಶಿಕ್ಷಣದ ಮೂಲಕ ಆಯಸ್ಸು ವೃದ್ಧಿಯಾಗುವುದಿಲ್ಲ. ಯೋಗದ ಶಕ್ತಿಯ ಕರೆಂಟ್ನ ಮೂಲಕ ನಿಮ್ಮ ಆಯಸ್ಸು ವೃದ್ಧಿಯಾಗುತ್ತದೆ. ಯೋಗದ ಶಕ್ತಿಯ ಮೂಲಕ ನೀವು ಸದಾ ಕಾಲಕ್ಕೂ ಆರೋಗ್ಯವಂತರಾಗುತ್ತೀರಾ. ಈ ಜಗತ್ತಿನಲ್ಲಿ ಯಾರಾದರೂ ನೂರ ಇಪ್ಪತ್ತೈದು ವರ್ಷ ಬದುಕಿದರೆ ಅಥವಾ ಯಾರಾದರೂ ನೂರ ಐವತ್ತು ವರ್ಷ ಆಯಸ್ಸುಳ್ಳವರು ಇದ್ದರೆ ಅವರನ್ನು ನೋಡಿ ಅವಶ್ಯವಾಗಿ ಇವರು ಆರೋಗ್ಯವಂತರಾಗಿದ್ದಾರೆ ಎಂದು ಎಲ್ಲರೂ ಹೇಳುತ್ತಾರೆ. ಇಂಥವರು ಬಹಳಷ್ಟು ಭಕ್ತಿಯನ್ನು ಮಾಡುತ್ತಿದ್ದಾರೆ ಎಂದು ಹೇಳುತ್ತಾರೆ. ಆದರೆ ಭಕ್ತಿಯಿಂದ ಏನೂ ಲಾಭ ಆಗುವುದಿಲ್ಲ. ಭಕ್ತಿಯನ್ನು ಮಾಡುವುದರಿಂದ ನಷ್ಟ ಕೂಡ ಆಗುವುದಿಲ್ಲ. ಯಾರು ಭಕ್ತಿಯನ್ನು ಮಾಡುವುದಿಲ್ಲವೋ ಅವರ ನಡತೆ ಕೂಡ ಚೆನ್ನಾಗಿ ಇರುವುದಿಲ್ಲ. ಯಾರು ಭಕ್ತಿಯನ್ನು ಮಾಡುವುದಿಲ್ಲವೋ ಅವರಲ್ಲಿ ಒಳ್ಳೆಯ ಗುಣ ಇರುವುದಿಲ್ಲ. ಭಕ್ತಿ ಮಾರ್ಗದಲ್ಲಿ ಭಗವಂತ ತಂದೆಯ ಬಗ್ಗೆ ವಿಶ್ವಾಸ ಇರುತ್ತದೆ. ಭಕ್ತಿಯನ್ನು ಮಾಡುವಂತವರು ಉದ್ಯೋಗ ವ್ಯವಹಾರದಲ್ಲಿ ಸುಳ್ಳನ್ನು ಹೇಳುವುದಿಲ್ಲ, ಪಾಪವನ್ನು ಮಾಡುವುದಿಲ್ಲ. ಭಕ್ತಿಯನ್ನು ಮಾಡುವವರಿಗೆ ಕ್ರೋಧ ಕೂಡ ಬರುವುದಿಲ್ಲ. ಭಕ್ತರ ಮಹಿಮೆ ಕೂಡ ಇದೆ. ಮನುಷ್ಯರಿಗೆ ಈ ಯಾವ ಮಾತಿನ ಬಗ್ಗೆಯೂ ಗೊತ್ತಿಲ್ಲ. ಭಕ್ತಿ ಯಾವಾಗ ಪ್ರಾರಂಭ ಆಯಿತು ಅನ್ನುವುದು ಕೂಡ ಮನುಷ್ಯರಿಗೆ ಗೊತ್ತಿಲ್ಲ. ಜ್ಞಾನದ ಬಗ್ಗೆ ಮನುಷ್ಯರಿಗೆ ಗೊತ್ತಿಲ್ಲ. ಭಕ್ತಿ ಕೂಡ ಬಹಳಷ್ಟು ಶಕ್ತಿಶಾಲಿಯಾಗಿರುತ್ತದೆ. ನಂತರ ಯಾವಾಗ ಜ್ಞಾನದ ಪ್ರಭಾವ ಆಗುತ್ತದೆಯೋ ಆಗ ಭಕ್ತಿಯನ್ನು ನೀವು ಸಂಪೂರ್ಣವಾಗಿ ತ್ಯಾಗ ಮಾಡುತ್ತೀರಾ. ಭಕ್ತಿ ಕೂಡ ಬಹಳಷ್ಟು ಶಕ್ತಿಶಾಲಿಯಾಗಿದೆ. ಯಾವಾಗ ನಿಮ್ಮ ಮೇಲೆ ಜ್ಞಾನದ ಪ್ರಭಾವ ಆಗುತ್ತದೆಯೋ ಆಗ ನೀವು ಭಕ್ತಿಯಿಂದ ಮುಕ್ತ ಆಗುತ್ತೀರಾ. ಇದು ಸುಖ ದುಃಖದ ಆಟ ಆಗಿದೆ. ಇದು ಭಕ್ತಿ ಮತ್ತು ಜ್ಞಾನದ ಆಟ ಆಗಿದೆ. ಈ ಆಟ ಇದೇ ರೀತಿ ಮಾಡಲ್ಪಟ್ಟಿದೆ. ಮನುಷ್ಯರು ಹೇಳುತ್ತಾರೆ ಸುಖ ಮತ್ತು ದುಃಖ ಎರಡನ್ನು ಪರಮಾತ್ಮ ತಂದೆ ಕೊಡುತ್ತಾರೆ ಎಂದು. ಪುನಃ ಪರಮಾತ್ಮ ತಂದೆಗೆ ಸರ್ವವ್ಯಾಪಿ ಎಂದು ಕರೆಯುತ್ತಾರೆ. ಆದರೆ ಸುಖವೇ ಬೇರೆಯಾಗಿದೆ, ದುಃಖವೇ ಬೇರೆಯಾಗಿದೆ. ನಾಟಕವನ್ನು ಅರ್ಥ ಮಾಡಿಕೊಳ್ಳದೇ ಇರುವ ಕಾರಣ ಜನ ಯಾವ ಮಾತನ್ನೂ ಅರ್ಥ ಮಾಡಿಕೊಂಡಿಲ್ಲ. ಇಷ್ಟೆಲ್ಲ ಆತ್ಮರು ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತಾರೆ ಅನ್ನುವುದು ನಿಮಗೆ ಗೊತ್ತಿದೆ. ನೀವೀಗ ಎಂದೂ ಈ ರೀತಿ ಹೇಳುವುದಿಲ್ಲ, ಸತ್ಯಯುಗದಲ್ಲಿ ನಾವು ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತಾಗಿ ಇರುತ್ತೇವೆ ಎಂದು ನೀವೀಗ ಹೇಳುವುದಿಲ್ಲ. ಈ ಸಮಯದಲ್ಲಿ ಪರಮಾತ್ಮ ತಂದೆ ನಮಗೆ ಈ ರೀತಿ ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತಾಗಿ ಅನ್ನುವ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ನೀವೀಗ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ನೀವೀಗ ಪವಿತ್ರರಾಗಬೇಕು. ಸತ್ಯುಗ ಅಂದರೆ ಪವಿತ್ರ ಸುಖಧಾಮ ಆಗಿದೆ. ಸುಖದ ಸಮಯದಲ್ಲಿ ಯಾರು ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದೇ ಇಲ್ಲ. ದುಃಖದ ಸಮಯದಲ್ಲಿ ಭಗವಂತ ತಂದೆಯನ್ನು ಎಲ್ಲರೂ ನೆನಪು ಮಾಡುತ್ತಾರೆ. ನೋಡಿ, ಈ ನಾಟಕ ಎಷ್ಟು ಅದ್ಭುತವಾಗಿ ಮಾಡಲ್ಪಟ್ಟಿದೆ. ಈ ನಾಟಕವನ್ನು ನೀವೀಗ ನಂಬರ್ ವಾರಾಗಿ ಅರ್ಥ ಮಾಡಿಕೊಂಡಿದ್ದೀರಾ.
ಈಗ ನೀವು ಎಷ್ಟೆಲ್ಲ ಜ್ಞಾನದ ಪಾಯಿಂಟ್ ಅನ್ನು ಬರೆದುಕೊಳ್ಳುತ್ತೀರೋ, ಭಾಷಣವನ್ನು ಮಾಡುವ ಸಮಯದಲ್ಲಿ ಆ ಜ್ಞಾನದ ಪಾಯಿಂಟ್ ಅನ್ನು ನೀವು ರಿವೈಸ್ ಮಾಡಬೇಕು. ಡಾಕ್ಟರ್ಗಳು, ವಕೀಲರು ಪಾಯಿಂಟ್ಸ್ ಅನ್ನು ಬರೆದುಕೊಳ್ಳುತ್ತಾರೆ. ಈಗ ಪರಮಾತ್ಮ ತಂದೆಯ ಮೂಲಕ ನಿಮಗೆ ಮತ ಪ್ರಾಪ್ತಿಯಾಗುತ್ತಿದೆ ಅಂದ ಮೇಲೆ ಜ್ಞಾನದ ಪಾಯಿಂಟ್ ಅನ್ನು ನೀವೀಗ ಬರೆದುಕೊಂಡು ನಂತರ ಜ್ಞಾನದ ಪಾಯಿಂಟ್ ಅನ್ನು ರಿವೈಸ್ ಮಾಡಬೇಕು. ಭಾಷಣವನ್ನು ಮಾಡುವ ಸಮಯದಲ್ಲಿ ಜ್ಞಾನದ ಪಾಯಿಂಟ್ ಅನ್ನು ಮನಸ್ಸಿನಲ್ಲೇ ರಿವೈಸ್ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆ ಈಗ ಈ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡಿದ್ದಾರೆ. ಪರಮಾತ್ಮ ತಂದೆ ಬ್ರಹ್ಮನ ತನುವಿನ ಮೂಲಕ ನಿಮಗೆ ಯಾವ ಜ್ಞಾನದ ಮಾತನ್ನು ತಿಳಿಸುತ್ತಾರೋ ಬ್ರಹ್ಮ ತಂದೆ ಕೂಡ ಪರಮಾತ್ಮ ತಂದೆ ತಿಳಿಸುವ ಆ ಜ್ಞಾನದ ಮಾತನ್ನು ಕೇಳಿಸಿಕೊಳ್ಳುತ್ತಾರೆ. ಒಂದು ವೇಳೆ ಬ್ರಹ್ಮ ತಂದೆ ಶಿವ ತಂದೆ ಹೇಳುವ ಜ್ಞಾನದ ಪಾಯಿಂಟ್ ಅನ್ನು ಕೇಳಿಸಿಕೊಳ್ಳದೇ ಇದ್ದರೆ ನಿಮಗೆ ಜ್ಞಾನದ ಪಾಯಿಂಟ್ ಅನ್ನು ಹೇಗೆ ತಿಳಿಸಲಿ ಎಂದು ಬ್ರಹ್ಮ ತಂದೆ ಹೇಳುತ್ತಾರೆ. ಪರಮಾತ್ಮ ಶಿವ ತಂದೆ ಜ್ಞಾನದ ಪಾಯಿಂಟ್ ಅನ್ನು ತಿಳಿಸುವಾಗ ಬ್ರಹ್ಮ ತಂದೆ ಜ್ಞಾನದ ಪಾಯಿಂಟ್ ಅನ್ನು ಕೇಳಿಸಿಕೊಳ್ಳದೇ ಇದ್ದರೆ ಆ ಜ್ಞಾನದ ಪಾಯಿಂಟ್ನ ಬಗ್ಗೆ ಬ್ರಹ್ಮ ತಂದೆಗೆ ಹೇಗೆ ಗೊತ್ತಾಗಲು ಸಾಧ್ಯ? ಬ್ರಹ್ಮ ತಂದೆ ಪುನಃ ಆ ಜ್ಞಾನದ ಪಾಯಿಂಟ್ನ ಬಗ್ಗೆ ನಮಗೆ ಹೇಗೆ ತಿಳಿಸಲು ಸಾಧ್ಯ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇದು ಈ ಬ್ರಹ್ಮ ತಂದೆಯ ಬಹಳ ಜನ್ಮದ ಅಂತಿಮ ಜನ್ಮ ಆಗಿದೆ. ಬ್ರಹ್ಮ ಮತ್ತು ವಿಷ್ಣುವಿನ ಚಿತ್ರ ಕೂಡ ಇದೆ. ನೀವೀಗ ನಂಬರ್ ವಾರಾಗಿ ರಾಜ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ನೀವೀಗ ಎಷ್ಟು ಜಾಸ್ತಿ ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರೋ, ಎಷ್ಟು ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುತ್ತೀರೋ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ನಿಮಗೆ ಬಹಳಷ್ಟು ರಹಸ್ಯದ ಜ್ಞಾನದ ಮಾತನ್ನು ತಿಳಿಸುತ್ತೇನೆ. ನೀವೀಗ ಹೊಸ ಹೊಸ ಜ್ಞಾನದ ಪಾಯಿಂಟ್ ಅನ್ನು ನೋಟ್ ಮಾಡಿಕೊಳ್ಳಬೇಕು. ಕೇವಲ ಹಳೆಯ ಜ್ಞಾನದ ಪಾಯಿಂಟ್ ಕೆಲಸಕ್ಕೆ ಬರುವುದಿಲ್ಲ. ಭಾಷಣವನ್ನು ಮಾಡಿದ ನಂತರ ನಾನು ಇಂತಹ ಜ್ಞಾನದ ಪಾಯಿಂಟ್ ಅನ್ನು ಭಾಷಣವನ್ನು ಮಾಡಿದಾಗ ತಿಳಿಸಿದ್ದರೆ ಅವರ ಬುದ್ಧಿಯಲ್ಲಿ ಚೆನ್ನಾಗಿ ಜ್ಞಾನ ಧಾರಣೆ ಆಗುತ್ತಿತ್ತು ಎಂದು ನಂತರ ನೆನಪಿಗೆ ಬರುತ್ತದೆ. ನೀವೆಲ್ಲರೂ ಜ್ಞಾನದ ಸ್ಪೀಕರ್ ಆಗಿದ್ದೀರಾ, ಆದರೆ ನೀವು ನಂಬರ್ ವಾರಾಗಿ ಜ್ಞಾನವನ್ನು ತಿಳಿಸುತ್ತೀರಾ. ಎಲ್ಲರಿಗಿಂತ ಒಳ್ಳೆಯವರು ಮಹಾರಥಿಗಳಾಗಿದ್ದಾರೆ. ಪರಮಾತ್ಮ ತಂದೆಯ ಮಾತೇ ಬೇರೆ ಆಗಿದೆ. ಇಲ್ಲಿ ಶಿವ ತಂದೆ ಮತ್ತು ಬ್ರಹ್ಮ ತಂದೆ ಅಂದರೆ ಬಾಪ್ದಾದ ಒಟ್ಟಿಗೆ ಇದ್ದಾರೆ. ಮಮ್ಮ ಎಲ್ಲರಿಗಿಂತ ಚೆನ್ನಾಗಿ ಜ್ಞಾನವನ್ನು ತಿಳಿಸುತ್ತಿದ್ದರು. ಮಕ್ಕಳಿಗೆ ಸಂಪೂರ್ಣ ಮಮ್ಮಾರವರ ಸಾಕ್ಷಾತ್ಕಾರ ಆಗುತ್ತಿತ್ತು. ಯಾವ ಸ್ಥಾನದಲ್ಲಿ ಅವಶ್ಯಕತೆ ಇರುತ್ತದೆಯೋ ಅಲ್ಲಿ ಪರಮಾತ್ಮ ತಂದೆ ಸ್ವಯಂ ಮಕ್ಕಳ ತನುವಿನಲ್ಲಿ ಪ್ರವೇಶವನ್ನು ಮಾಡಿ ತಮ್ಮ ಕಾರ್ಯವನ್ನು ಮಾಡುತ್ತಾರೆ. ಇದೆಲ್ಲ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಯಾವಾಗ ಸಮಯ ಇರುತ್ತದೆಯೋ ಆಗ ಜ್ಞಾನದ ಶಿಕ್ಷಣವನ್ನು ಕಲಿಯಬೇಕು. ಇಡೀ ದಿನ ನೀವು ಉದ್ಯೋಗ ವ್ಯವಹಾರವನ್ನು ಮಾಡುತ್ತೀರಾ. ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಲು ಸಮಯ ಬೇಕು, ಶಾಂತಿ ಕೂಡ ಬೇಕು. ಶಾಂತಿಯಲ್ಲಿ ಕುಳಿತು ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಬೇಕು. ತಿಳಿದುಕೊಳ್ಳಿ, ನೀವು ಯಾರಿಗೋ ಶಕ್ತಿ ಎನ್ನುವ ಕರೆಂಟನ್ನು ಕೊಡಬೇಕು. ಕೆಲವರು ಬಹಳ ಚೆನ್ನಾಗಿ ಸೇವೆಯನ್ನು ಮಾಡುವಂತಹ ಮಕ್ಕಳಾಗಿದ್ದಾರೆ. ಅವರಿಗೆ ನೀವು ಸಹಯೋಗವನ್ನು ಕೊಡಬೇಕಾಗುತ್ತದೆ. ಅಂದ ಮೇಲೆ ಅವರ ಆತ್ಮವನ್ನು ನೀವು ನೆನಪು ಮಾಡಬೇಕಾಗುತ್ತದೆ. ಮೊದಲು ಅವರ ಶರೀರವನ್ನು ನೆನಪು ಮಾಡಿಕೊಂಡು ನಂತರ ಅವರ ಆತ್ಮವನ್ನು ನೆನಪು ಮಾಡಬೇಕಾಗುತ್ತದೆ. ಈ ರೀತಿ ಯುಕ್ತಿಯನ್ನು ರಚನೆ ಮಾಡಬೇಕು. ಸೇವಾದಾರಿ ಮಕ್ಕಳಿಗೆ ಕಷ್ಟ ಆದಾಗ ಅವರಿಗೆ ನೀವು ಸಹಯೋಗವನ್ನು ಕೊಡಬೇಕು. ಪರಮಾತ್ಮ ತಂದೆಯನ್ನು ನೀವೀಗ ನೆನಪು ಮಾಡಬೇಕು. ಪುನಃ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಯಾವ ಆತ್ಮರಿಗೆ ನೀವು ಶಕ್ತಿಯನ್ನು ನೀಡಬೇಕೋ ಆ ಆತ್ಮವನ್ನು ಕೂಡ ನೆನಪು ಮಾಡಿಕೊಳ್ಳಬೇಕು. ನೀವು ಆ ಆತ್ಮರಿಗೆ ಸರ್ಚ್ ಲೈಟ್ ಅನ್ನು ಕೊಡಬೇಕಾಗುತ್ತದೆ ಎಂದು ಈ ರೀತಿ ತಿಳಿದುಕೊಳ್ಳಬೇಡಿ. ಒಂದೇ ಸ್ಥಾನದಲ್ಲಿ ಕುಳಿತು ನಾವು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕಾಗಿದೆ ಎಂದು ತಿಳಿದುಕೊಳ್ಳಬೇಡಿ. ನಡೆದಾಡುತ್ತಾ, ತಿರುಗಾಡುತ್ತಾ, ಊಟವನ್ನು ಮಾಡುತ್ತಾ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಅನ್ಯರಿಗೆ ಶಕ್ತಿ ಅನ್ನುವ ಕರೆಂಟನ್ನು ನೀವು ಕೊಡಬೇಕು. ಅದಕ್ಕೋಸ್ಕರ ಪುನಃ ರಾತ್ರಿಯ ಸಮಯದಲ್ಲಿ ಜಾಗೃತರಾಗಿ ಕುಳಿತುಕೊಳ್ಳಿ. ಅಮೃತ ವೇಳೆಯ ಸಮಯದಲ್ಲಿ ಕುಳಿತು ಅನ್ಯರಿಗೆ ಶಕ್ತಿ ಎನ್ನುವ ಕರೆಂಟನ್ನು ಕೊಡಬೇಕು. ಮಕ್ಕಳಿಗೆ ತಿಳಿಸಲಾಗಿದೆ, ಬೆಳಗ್ಗೆ ಅಮೃತ ವೇಳೆಯ ಸಮಯದಲ್ಲಿ ಎದ್ದು ಎಷ್ಟು ಜಾಸ್ತಿ ಸಮಯ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರೋ ಅಷ್ಟು ಪರಮಾತ್ಮ ತಂದೆ ನಿಮ್ಮನ್ನು ಆಕರ್ಷಣೆ ಮಾಡುತ್ತಾರೆ. ಪರಮಾತ್ಮ ತಂದೆ ನಿಮಗೆ ಶಕ್ತಿಯನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ನಿಮಗೆ ಲೈಟ್ ಅನ್ನು ನೀಡುತ್ತಾರೆ. ಮಕ್ಕಳಿಗೆ ಸರ್ಚ್ ಲೈಟ್ ಅನ್ನು ನೀಡುವುದೇ ತಂದೆಯ ಕರ್ತವ್ಯ ಆಗಿದೆ. ಅನೇಕ ಮಕ್ಕಳಿಗೆ ತಂದೆ ಸರ್ಚ್ ಲೈಟ್ ಅನ್ನು ಕೊಡಬೇಕಾಗುತ್ತದೆ. ಅನೇಕ ಮಕ್ಕಳು ಪರಮಾತ್ಮ ತಂದೆಯನ್ನು ಬಹಳಷ್ಟು ನೆನಪು ಮಾಡುತ್ತಿರುತ್ತಾರೆ. ಅಂದ ಮೇಲೆ ಮಕ್ಕಳಿಗೆ ತಂದೆ ಸರ್ಚ್ ಲೈಟ್ ಅನ್ನು ಕೊಡುತ್ತಾರೆ. ಆತ್ಮವನ್ನು ನೆನಪು ಮಾಡಿ ತಂದೆ ಸರ್ಚ್ ಲೈಟ್ ಅನ್ನು ಕೊಡಬೇಕಾಗುತ್ತದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಸರ್ಚ್ ಲೈಟ್ ಅನ್ನು ಕೊಡುತ್ತಾರೆ. ಈ ಬ್ರಹ್ಮ ತಂದೆ ಕೂಡ ಮಕ್ಕಳಿಗೆ ಸರ್ಚ್ ಲೈಟ್ ಅನ್ನು ಕೊಡುತ್ತಾರೆ. ಪುನಃ ಇದಕ್ಕೆ ನೀವು ಕೃಪೆ ಎಂದು ಕರೆಯಿರಿ, ಆಶೀರ್ವಾದ ಎಂದು ಕರೆಯಿರಿ, ಅಥವಾ ಯಾವ ಶಬ್ದದಿಂದ ಬೇಕಾದರೂ ಕರೆಯಿರಿ. ಸೇವಾದಾರಿ ಮಕ್ಕಳಿಗೆ ಕಾಯಿಲೆ ಬಂದರೆ ಪರಮಾತ್ಮ ತಂದೆಗೆ ಆ ಮಕ್ಕಳ ಮೇಲೆ ಕರುಣೆ ಬರುತ್ತದೆ. ಬ್ರಹ್ಮ ತಂದೆ ರಾತ್ರಿಯ ಸಮಯದಲ್ಲಿ ಜಾಗೃತರಾಗಿದ್ದು ಆ ಆತ್ಮವನ್ನು ನೆನಪು ಮಾಡುತ್ತಾರೆ. ಏಕೆಂದರೆ ಆ ಆತ್ಮಕ್ಕೆ ಶಕ್ತಿ ಅವಶ್ಯಕತೆ ಇರುತ್ತದೆ. ಸೇವಾದಾರಿ ಮಕ್ಕಳು ಪರಮಾತ್ಮ ತಂದೆಯನ್ನು ಜಾಸ್ತಿ ನೆನಪು ಮಾಡುತ್ತಾರೆ. ಅಂತಹ ಮಕ್ಕಳಿಗೆ ರಿಟರ್ನ್ ಆಗಿ ತಂದೆಯ ನೆನಪು ಪ್ರಾಪ್ತಿಯಾಗುತ್ತದೆ. ಪರಮಾತ್ಮ ತಂದೆಗೆ ಮಕ್ಕಳ ಮೇಲೆ ಜಾಸ್ತಿ ಪ್ರೀತಿ ಇದೆ. ಅಂದ ಮೇಲೆ ಯಾರು ತಂದೆಯನ್ನು ನೆನಪು ಮಾಡುತ್ತಾರೋ ಅಂತಹ ಮಕ್ಕಳಿಗೆ ತಂದೆಯ ನೆನಪು ಹೋಗಿ ತಲುಪುತ್ತದೆ. ಇನ್ನು ಜ್ಞಾನ ಅಂತೂ ಬಹಳ ಸಹಜ ಆಗಿದೆ. ಜ್ಞಾನವನ್ನು ಕೇಳುವಾಗ ಮಾಯೆಯ ವಿಘ್ನ ಬರುವುದಿಲ್ಲ. ಇಲ್ಲಿ ನೆನಪೇ ಮುಖ್ಯ ಆಗಿದೆ. ತಂದೆಯನ್ನು ನೆನಪು ಮಾಡುವಾಗ ಮಾಯೆ ವಿಘ್ನವನ್ನು ಹಾಕುತ್ತದೆ. ತಂದೆಯ ನೆನಪಿನ ಮೂಲಕ ನಿಮ್ಮ ಬುದ್ಧಿ ಚಿನ್ನದ ಪಾತ್ರೆ ಆಗುತ್ತದೆ. ನಿಮ್ಮ ಬುದ್ಧಿ ಚಿನ್ನದ ಪಾತ್ರೆ ಆದಾಗ ನಿಮ್ಮ ಬುದ್ಧಿಯಲ್ಲಿ ಜ್ಞಾನ ಧಾರಣೆ ಆಗುತ್ತದೆ. ಒಂದೇ ಒಂದು ಗಾದೆ ಮಾತಿದೆ, ಹುಲಿಯ ಹಾಲು ಚಿನ್ನದ ಪಾತ್ರೆಯಲ್ಲಿ ಮಾತ್ರ ಉಳಿಯಲು ಸಾಧ್ಯ ಎಂದು. ಇಲ್ಲಿ ಪರಮಾತ್ಮ ತಂದೆ ನೀಡುತ್ತಿರುವ ಜ್ಞಾನಧನವನ್ನು ಧಾರಣೆ ಮಾಡಿಕೊಳ್ಳಲು ನಿಮ್ಮ ಬುದ್ಧಿ ಚಿನ್ನದ ಪಾತ್ರೆಯ ಸಮಾನ ಆಗಿರಬೇಕು. ಯಾವಾಗ ನೀವು ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆಗುತ್ತೀರೋ ಆಗ ನಿಮ್ಮ ಬುದ್ಧಿ ಚಿನ್ನದ ಪಾತ್ರೆಯ ಸಮಾನ ಆಗುತ್ತದೆ. ತಂದೆಯನ್ನು ನೀವು ನೆನಪು ಮಾಡದೇ ಇದ್ದರೆ ಜ್ಞಾನ ಧಾರಣೆ ಆಗುವುದಿಲ್ಲ. ಪರಮಾತ್ಮ ತಂದೆ ಅಂತರ್ಯಾಮಿಯಾಗಿದ್ದಾರೆ ಎಂದು ಎಂದೂ ತಿಳಿದುಕೊಳ್ಳಬೇಡಿ. ಯಾವುದಾದರೂ ಒಂದು ಮಾತನ್ನು ಹೇಳಿದರೆ, ಅಂತಹ ಏನಾದರೂ ಘಟನೆ ನಡೆದರೆ ನೀವು ಪರಮಾತ್ಮ ತಂದೆ ಅಂತರ್ಯಾಮಿಯಾಗಿದ್ದಾರೆ, ಆದ್ದರಿಂದ ಈ ರೀತಿ ಆಯಿತು ಎಂದು ತಿಳಿದುಕೊಳ್ಳಬೇಡಿ. ಭಕ್ತಿ ಮಾರ್ಗದಲ್ಲಿ ಇಂತಹ ಮಾತು ನಡೆಯುತ್ತಿರುತ್ತದೆ. ಭಕ್ತಿ ಮಾರ್ಗದಲ್ಲಿ ಮಗು ಹುಟ್ಟಿದರೆ ಭಕ್ತರು ಹೇಳುತ್ತಾರೆ, ಗುರುಗಳು ಕೃಪೆಯನ್ನು ತೋರಿಸಿದರು ಎಂದು. ಮಗು ಹುಟ್ಟದೇ ಇದ್ದರೆ ಈಶ್ವರನ ಇಚ್ಛೆ ಇದೇ ರೀತಿ ಇತ್ತು ಎಂದು ಹೇಳುತ್ತಾರೆ. ಭಕ್ತಿಗೂ ಜ್ಞಾನಕ್ಕೂ ಹಗಲು ರಾತ್ರಿಯಷ್ಟು ಅಂತರ ಇದೆ. ಈಗ ಮಕ್ಕಳಾದ ನೀವು ನಾಟಕದ ರಹಸ್ಯವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೀರಾ.
ಪರಮಾತ್ಮ ತಂದೆಯ ಮೂಲಕ ನೀವು ನಾಟಕದ ರಹಸ್ಯವನ್ನು ಚೆನ್ನಾಗಿ ತಿಳಿದುಕೊಂಡಿದ್ದೀರಾ. ಮೊದಲು ನಿಮಗೆ ಈ ನಾಟಕದ ಬಗ್ಗೆ ಗೊತ್ತಿರಲಿಲ್ಲ. ಈಗ ಇದು ನಿಮ್ಮ ಮರುಜೀವ ಜನ್ಮ ಆಗಿದೆ. ನಿಮಗೆ ಗೊತ್ತಿದೆ ನಾವೀಗ ದೇವತೆ ಆಗುತ್ತಿದ್ದೇವೆ ಎಂದು. ಅಂದ ಮೇಲೆ ನೀವೀಗ ಈ ಟಾಪಿಕ್ನ ಬಗ್ಗೆ ಎಲ್ಲರಿಗೂ ಜ್ಞಾನವನ್ನು ತಿಳಿಸುತ್ತೀರಾ. ಈ ಲಕ್ಷ್ಮೀ ನಾರಾಯಣರು ಹೇಗೆ ರಾಜ್ಯವನ್ನು ಪಡೆದುಕೊಂಡರು, ನಂತರ ಹೇಗೆ ರಾಜ್ಯವನ್ನು ಕಳೆದುಕೊಂಡರು ಅನ್ನುವ ಟಾಪಿಕ್ನ ಬಗ್ಗೆ ನೀವು ಎಲ್ಲರಿಗೂ ತಿಳಿಸುತ್ತೀರಾ. ನೀವೀಗ ಸಂಪೂರ್ಣ ಇತಿಹಾಸ ಮತ್ತು ಭೂಗೋಳದ ಬಗ್ಗೆ ಎಲ್ಲರಿಗೂ ಜ್ಞಾನವನ್ನು ತಿಳಿಸುತ್ತೀರಾ. ನಾವೀಗ ನಿಮಗೆ ಸಂಪೂರ್ಣ ಇತಿಹಾಸ ಮತ್ತು ಭೂಗೋಳದ ಬಗ್ಗೆ ತಿಳಿಸುತ್ತೇವೆ ಎಂದು ನೀವು ಎಲ್ಲರಿಗೂ ಹೇಳುತ್ತೀರಾ. ಈ ಬ್ರಹ್ಮ ತಂದೆ ಸ್ವಯಂ ಹೇಳುತ್ತಾರೆ, ನಾನು ಲಕ್ಷ್ಮೀ ನಾರಾಯಣರ ಪೂಜೆಯನ್ನು ಮಾಡುತ್ತಿದ್ದೆ, ಭಗವದ್ಗೀತೆಯನ್ನು ಓದುತ್ತಿದ್ದೆ. ಪರಮಾತ್ಮ ತಂದೆ ಯಾವಾಗ ನನ್ನ ತನುವಿನಲ್ಲಿ ಪ್ರವೇಶವನ್ನು ಮಾಡಿದರೋ ಆಗ ನಾನು ಈ ರೀತಿ ಭಕ್ತಿಯನ್ನು ಮಾಡುವುದನ್ನು ಬಿಟ್ಟು ಬಿಟ್ಟೆ. ನನಗೆ ಸಾಕ್ಷಾತ್ಕಾರ ಆಯಿತು. ಪರಮಾತ್ಮ ತಂದೆ ತಿಳಿಸಿದರು, ನೀವೀಗ ನನ್ನನ್ನು ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ ಎಂದು. ಈ ಜ್ಞಾನ ಮಾರ್ಗದಲ್ಲಿ ಭಗವದ್ಗೀತೆ ಮುಂತಾದದ್ದನ್ನು ಓದುವ ಅವಶ್ಯಕತೆ ಇಲ್ಲ. ಇಲ್ಲಿ ಬ್ರಹ್ಮ ತಂದೆ ಕುಳಿತಿದ್ದಾರೆ. ಬ್ರಹ್ಮ ತಂದೆ ಸರ್ವಸ್ವವನ್ನೂ ತ್ಯಾಗ ಮಾಡಿದರು. ನೀವು ಎಂದು ಶಿವನ ದರ್ಶನಕ್ಕೋಸ್ಕರ ಮಂದಿರಕ್ಕೆ ಹೋಗುವುದಿಲ್ಲ. ಭಕ್ತಿಯ ಮಾತು ಈಗ ನಿಮ್ಮ ಬುದ್ಧಿಯಿಂದ ಮಾಯ ಆಗಿಬಿಟ್ಟಿದೆ. ಈಗ ನಿಮ್ಮ ಬುದ್ಧಿಯಲ್ಲಿ ಜ್ಞಾನ ಧಾರಣೆಯಾಗಿದೆ. ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನ ಈಗ ನಿಮ್ಮ ಬುದ್ಧಿಯಲ್ಲಿ ಇದೆ. ಪರಮಾತ್ಮ ತಂದೆಯನ್ನು ಅರ್ಥ ಮಾಡಿಕೊಳ್ಳುವ ಕಾರಣ ನೀವು ಎಲ್ಲಾ ಮಾತನ್ನು ಅರ್ಥ ಮಾಡಿಕೊಳ್ಳುತ್ತೀರಾ. ಈಗ ಅದ್ಭುತವಾದ ಟಾಪಿಕ್ನ ಬಗ್ಗೆ ನೀವು ಬರೆಯಬೇಕು. ಮನುಷ್ಯರಿಗೆ ಆ ಟಾಪಿಕ್ ಅನ್ನು ಓದಿ ಆಶ್ಚರ್ಯ ಆಗಬೇಕು. ಅವರು ಜ್ಞಾನವನ್ನು ಕೇಳಲು ನಿಮ್ಮ ಬಳಿ ಓಡೋಡಿ ಬರಬೇಕು. ಅಂತಹ ಅದ್ಭುತ ಟಾಪಿಕ್ನ ಬಗ್ಗೆ ನೀವು ಮನುಷ್ಯರಿಗೆ ತಿಳಿಸಬೇಕು. ಮಂದಿರಕ್ಕೆ ಹೋಗಿ ನೀವು ಯಾರನ್ನಾದರೂ ಕೇಳಬೇಕು. ಈ ಲಕ್ಷ್ಮೀ ನಾರಾಯಣರು ವಿಶ್ವಕ್ಕೆ ಮಾಲೀಕರಾಗಿದ್ದರು. ಅಂದ ಮೇಲೆ ಆ ಸಮಯದಲ್ಲಿ ಬೇರೆ ಯಾವ ಧರ್ಮವೂ ಇರಲಿಲ್ಲ. ಲಕ್ಷ್ಮೀ ನಾರಾಯಣರ ರಾಜ್ಯ ಇದ್ದಾಗ ಭಾರತ ದೇಶ ಮಾತ್ರ ಇತ್ತು. ಅಂದ ಮೇಲೆ ಸತ್ಯುಗ ಲಕ್ಷಾಂತರ ವರ್ಷದವರೆಗೂ ಇರುತ್ತದೆ ಎಂದು ನೀವು ಹೇಗೆ ಹೇಳುತ್ತೀರಾ? ನೀವು ಸ್ವಯಂ ಹೇಳುತ್ತೀರಾ, ಯೇಸುಕ್ರಿಸ್ತ ಹುಟ್ಟುವುದಕ್ಕಿಂತ ಮೂರು ಸಾವಿರ ವರ್ಷದ ಮೊದಲು ಭಾರತ ಸ್ವರ್ಗ ಆಗಿತ್ತು ಎಂದು. ಅಂದ ಮೇಲೆ ಲಕ್ಷಾಂತರ ವರ್ಷದವರೆಗೂ ಸತ್ಯುಗ ಹೇಗೆ ಇರಲು ಸಾಧ್ಯ? ಸತ್ಯುಗ ಲಕ್ಷಾಂತರ ವರ್ಷದವರೆಗೂ ಇದ್ದರೆ ಸತ್ಯುಗದ ಮನುಷ್ಯರು ಸೊಳ್ಳೆಯ ಹಿಂಡಿನಂತೆ ಜಾಸ್ತಿ ಸಂಖ್ಯೆಯಲ್ಲಿ ಇರಬೇಕಿತ್ತು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಒಂದು ಸಣ್ಣ ಮಾತನ್ನು ಜಗತ್ತಿನ ಜನರಿಗೆ ತಿಳಿಸಿದರೆ ಅವರು ಆಶ್ಚರ್ಯ ಪಡುತ್ತಾರೆ. ಆದರೆ ಯಾರು ಈ ಈಶ್ವರನ ಕುಲದ ಆತ್ಮರಾಗಿದ್ದಾರೋ ಅವರ ಬುದ್ಧಿಯಲ್ಲಿ ಈ ಜ್ಞಾನ ಧಾರಣೆ ಆಗುತ್ತದೆ. ಇಲ್ಲದಿದ್ದರೆ ಜಗತ್ತಿನ ಜನ ಹೇಳುತ್ತಾರೆ, ಈ ಬ್ರಹ್ಮ ಕುಮಾರಿಯರ ಜ್ಞಾನ ಅದ್ಭುತವಾದ ಜ್ಞಾನ ಆಗಿದೆ, ಈ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಲು ಬುದ್ಧಿ ಬೇಕು ಎಂದು ಹೇಳುತ್ತಾರೆ. ಇಲ್ಲಿ ಮುಖ್ಯ ಮಾತೆ ಪರಮಾತ್ಮ ತಂದೆಯ ನೆನಪಾಗಿದೆ. ಪತಿ ಪತ್ನಿ ಒಬ್ಬರು ಇನ್ನೊಬ್ಬರನ್ನು ನೆನಪು ಮಾಡುತ್ತಾರೆ. ಆತ್ಮ ಇಲ್ಲಿ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತದೆ. ಈ ಸಮಯದಲ್ಲಿ ಎಲ್ಲರೂ ರೋಗಿಗಳಾಗಿದ್ದಾರೆ, ಈಗ ನೀವು ನಿರೋಗಿಗಳಾಗಬೇಕು ಅನ್ನುವ ಟಾಪಿಕ್ನ ಬಗ್ಗೆ ನೀವೀಗ ಎಲ್ಲರಿಗೂ ತಿಳಿಸಬೇಕು. ನೀವೀಗ ಹೇಳಬೇಕು, ನೀವೇನು ಗಳಿಗೆ ಗಳಿಗೆಗೂ ರೋಗಿಗಳಾಗುತ್ತಿದ್ದೀರೋ, ನಾವೀಗ ನಿಮಗೆ ಎಂತಹ ಸಂಜೀವಿನಿ ಬೂಟಿಯನ್ನು ಕೊಡುತ್ತೇವೆ ಅಂದರೆ ಪುನಃ ನಿಮಗೆ ಎಂದೂ ರೋಗ ಬರುವುದಿಲ್ಲ.
ನೀವು ನಾವು ನೀಡುವಂತಹ ಔಷಧಿಯನ್ನು ಚೆನ್ನಾಗಿ ಕಾರ್ಯದಲ್ಲಿ ಉಪಯೋಗ ಮಾಡಿ ನೋಡಿ. ಇದು ಬಹಳ ಕಡಿಮೆ ರೇಟ್ನ ಔಷಧಿಯಾಗಿದೆ. ಇಪ್ಪತ್ತೊಂದು ಪೀಳಿಗೆಗೋಸ್ಕರ ಎಂದು ನಿಮಗೆ ಕಾಯಿಲೆ ಬರುವುದಿಲ್ಲ. ಸತ್ಯುಗದ ಆದಿಯಿಂದ ಹಿಡಿದು ತ್ರೇತಾಯುಗದ ಅಂತ್ಯದವರೆಗೂ, ಅಂದರೆ ಇಪ್ಪತ್ತೊಂದು ಪೀಳಿಗೆಯವರೆಗೂ ಎಂದೂ ನಿಮಗೆ ರೋಗ ಬರುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಅದು ಸ್ವರ್ಗ ಆಗಿದೆ. ಇಂತಿಂತಹ ಜ್ಞಾನದ ಪಾಯಿಂಟ್ ಅನ್ನು ನೀವೀಗ ಬರೆದುಕೊಳ್ಳಬೇಕು. ನೀವೆಲ್ಲರೂ ಸರ್ಜನ್ಗಳಿಗಿಂತ ಬಹಳ ದೊಡ್ಡ ಅವಿನಾಶಿ ಸರ್ಜನ್ ಆಗಿದ್ದೀರಾ. ನೀವೀಗ ಎಂತಹ ಔಷಧಿಯನ್ನು ಕೊಡುತ್ತೀರಾ ಅಂದರೆ ನಿಮ್ಮ ಔಷಧಿಯ ಮೂಲಕ ಭವಿಷ್ಯದ ಇಪ್ಪತ್ತೊಂದು ಜನ್ಮದವರೆಗೂ ಎಂದೂ ಯಾರು ರೋಗಿಗಳಾಗುವುದಿಲ್ಲ. ಈಗ ಇದು ಸಂಗಮ ಯುಗ ಆಗಿದೆ. ಇಂತಹ ಜ್ಞಾನದ ಮಾತನ್ನು ಕೇಳಿ ಮನುಷ್ಯರು ಖುಷಿ ಪಡುತ್ತಾರೆ. ಭಗವಂತ ತಂದೆ ತಿಳಿಸುತ್ತಾರೆ, ನಾನು ಅವಿನಾಶಿ ಸರ್ಜನ್ ಆಗಿದ್ದೇನೆ. ನೀವೀಗ ತಂದೆಯಾದ ನನ್ನನ್ನು ನೆನಪು ಮಾಡುತ್ತೀರಾ. ಹೇ ಪತಿತ ಪಾವನ, ಹೇ ಅವಿನಾಶಿ ಸರ್ಜನ್ ಬನ್ನಿ ಎಂದು. ಈಗ ನಾನು ಬಂದಿದ್ದೇನೆ. ಈಗ ನೀವು ಎಲ್ಲರಿಗೂ ಜ್ಞಾನವನ್ನು ತಿಳಿಸಬೇಕು. ಅಂತ್ಯದಲ್ಲಿ ಕೊನೆಗೂ ಎಲ್ಲರೂ ಈ ಜ್ಞಾನವನ್ನು ಅವಶ್ಯವಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ಪರಮಾತ್ಮ ತಂದೆ ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರ ಮಕ್ಕಳಿಗೆ ಯುಕ್ತಿಯನ್ನು ತಿಳಿಸುತ್ತಿರುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಪರಮಾತ್ಮ ತಂದೆಯ ಮೂಲಕ ಸರ್ಚ್ ಲೈಟ್ ಅನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಬೆಳಗ್ಗೆ ಬೆಳಗ್ಗೆ ಅಮೃತ ವೇಳೆಯ ಸಮಯದಲ್ಲಿ ಎದ್ದು ತಂದೆಯ ನೆನಪಿನಲ್ಲಿ ಕುಳಿತುಕೊಳ್ಳಬೇಕು. ರಾತ್ರಿಯ ಸಮಯದಲ್ಲಿ ಜಾಗೃತರಾಗಿದ್ದು ಒಬ್ಬರು ಇನ್ನೊಬ್ಬರಿಗೆ ಶಕ್ತಿ ಅನ್ನುವ ಕರೆಂಟ್ ಅನ್ನು ನೀಡಿ ಅನ್ಯರಿಗೆ ಸಹಯೋಗಿಗಳಾಗಬೇಕು. ಸೆಕೆಂಡ್ ಪಾಯಿಂಟ್, ನಿಮ್ಮ ಸರ್ವಸ್ವವನ್ನು ಈಶ್ವರನ ಸೇವೆಯಲ್ಲಿ ಸಫಲ ಮಾಡಿಕೊಂಡು ಈ ಹಳೆಯ ಶರೀರವನ್ನು ಮರೆತು ಒಬ್ಬ ತಂದೆಯ ನೆನಪಿನಲ್ಲಿ ಸ್ಥಿತ ಆಗಬೇಕು. ಪರಮಾತ್ಮ ತಂದೆಗೆ ಸಂಪೂರ್ಣ ಬಲಿಹಾರಿ ಆಗಬೇಕು. ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತ ಆಗುವಂತಹ ಪರಿಶ್ರಮವನ್ನು ಪಡಬೇಕು. ಇಂದಿನ ವರದಾನ ಆಗಿದೆ ಸ್ವದರ್ಶನ ಚಕ್ರದ ಮೂಲಕ ಮಾಯೆಯ ಎಲ್ಲಾ ಚಕ್ರವನ್ನು ಸಮಾಪ್ತಿ ಮಾಡಿಕೊಳ್ಳುವಂತಹ ಮಾಯಾಜೀತರಾಗಿ ಈಗ ನೀವು ಸ್ವಯಂವನ್ನು ಅರ್ಥ ಮಾಡಿಕೊಳ್ಳಬೇಕು. ನಮ್ಮನ್ನು ನಾವು ಅರ್ಥ ಮಾಡಿಕೊಳ್ಳುವುದು ಅಂದರೆ ಸ್ವಯಂನ ದರ್ಶನವನ್ನು ಮಾಡಿಕೊಳ್ಳುವುದು ಮತ್ತು ಚಕ್ರದ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದು ಅಂದರೆ ಸ್ವದರ್ಶನ ಚಕ್ರಧಾರಿ ಆಗುವುದು. ಯಾವಾಗ ಸ್ವದರ್ಶನ ಚಕ್ರಧಾರಿ ಆಗುತ್ತೀರೋ ಆಗ ಅನೇಕ ಪ್ರಕಾರದ ಮಾಯೆ ಚಕ್ರ ಸ್ವತಃ ಸಮಾಪ್ತಿಯಾಗುತ್ತದೆ. ದೇಹಾಭಿಮಾನದ ಚಕ್ರ, ಸಂಬಂಧದ ಚಕ್ರ, ಸಮಸ್ಯೆಗಳ ಚಕ್ರ, ಈ ರೀತಿ ಮಾಯೆಯ ಅನೇಕ ಪ್ರಕಾರದ ಚಕ್ರ ಇದೆ. ಅರವತ್ಮೂರು ಜನ್ಮದಿಂದ ಈ ಅನೇಕ ಪ್ರಕಾರದ ಚಕ್ರದಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತಾ ಬಂದಿದ್ದೀರಾ. ಈಗ ಸ್ವದರ್ಶನ ಚಕ್ರಧಾರಿ ಆದರೆ ಮಾಯಾಜೀತರಾಗಿ ಬಿಡುತ್ತೀರಾ. ಸ್ವದರ್ಶನ ಚಕ್ರಧಾರಿ ಆಗುವುದು ಅಂದರೆ ಜ್ಞಾನ ಮತ್ತು ಯೋಗದ ರೆಕ್ಕೆಯ ಮೂಲಕ ಹಾರುವ ಕಲೆಯಲ್ಲಿ ಸದಾ ಹಾರುತ್ತಾ ಮೇಲೆ ಹೋಗುವುದಾಗಿದೆ. ಇಂದಿನ ಶ್ಲೋಗನ್ ಆಗಿದೆ, ವಿದೇಹಿ ಸ್ಥಿತಿಯಲ್ಲಿ ಸ್ಥಿತಾಗಿರಿ, ಆಗ ಪರಿಸ್ಥಿತಿಗಳು ಸಹಜವಾಗಿ ಪಾರಾಗುತ್ತದೆ. ಎಲ್ಲಾ ಪರಿಸ್ಥಿತಿಯನ್ನು ಸಹಜವಾಗಿ ಪಾರು ಮಾಡಿ ನಾವು ಮುಂದೆ ಹೋಗಬೇಕು ಎಂದು ಬಯಸಿದರೆ ದೇಹದಿಂದ ಭಿನ್ನ ಆದಂತಹ ವಿದೇಹಿ ಸ್ಥಿತಿಯಲ್ಲಿ ಸ್ಥಿತ ಆದಂತಹ ಆತ್ಮ ಜ್ಯೋತಿ ನಾನಾಗಿದ್ದೇನೆ ಎಂದು ಅಭ್ಯಾಸವನ್ನು ಮಾಡಬೇಕು. ಯಾವಾಗ ನಾವು ವಿದೇಹಿ ಸ್ಥಿತಿಯಲ್ಲಿ ಸ್ಥಿತ ಆಗುತ್ತೇವೋ ಆಗ ನಮ್ಮ ಜೀವನದ ಸರ್ವ ಪ್ರಕಾರದ ಪರಿಸ್ಥಿತಿಗಳು ಸಹಜವಾಗಿ ಪಾರಾಗುತ್ತದೆ. ಒಳ್ಳೆಯದು. Omshanti.